ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಿರುವ ರಾಜ್ಯ ಸರ್ಕಾರದ ಕ್ರಮಕ್ಕೆ ನಾವು ಸ್ವಾಗತ ಮಾಡುತ್ತೇವೆ ಎಂದು ಹಿರಿಯ ರೈತ ಮುಖಂಡ ಚಂದ್ರಶೇಖರ್ ಹಿರೇಮಠ ಹೇಳಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿರುವ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ನಿರಂತರ ಮೋಸ ಮಾಡುತ್ತಾ ಬಂದಿವೆ. ಹೀಗಾಗಿ ಸರ್ಕಾರದ ನಿರ್ಣಯದಂತೆ ಜಿಲ್ಲೆಯ ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಸಿಗುವ ಹಾಗೆ ನೋಡಿಕೊಳ್ಳಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ನಿನ್ನೆ ಮುಖ್ಯಮಂತ್ರಿಗಳು ಇಡೀ ದಿನ ಮೀಟಿಂಗ್ ಮಾಡಿ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ, ಆಫೀಸರ್ಸ್ ಜೊತೆ, ಎಲ್ಲ ರೈತರ ಜೊತೆ ಚರ್ಚೆ ಮಾಡಿ ಪ್ರತಿ ಟನ್ನಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿಗೆ ಕೊಡಬೇಕು ಬೆಂಬಲ ಬೆಲೆ ಅಂತೇಳಿ ಏನು ಘೋಷಣೆ ಮಾಡಿದ್ದಾರೆ. ಅದನ್ನು ನಾವು ಕಲಬುರಗಿ ಜಿಲ್ಲೆಯ ಕಬ್ಬು ಬೆಳೆಗಾರರು ಎಲ್ಲರೂ ಆತ್ಮೀಯವಾಗಿ ಸ್ವಾಗತ ಕೋರ್ತೀವಿ. ನಮ್ಮ ಬೇಡಿಕೆ ಇಷ್ಟೇ, ಆ ಮೂರು ಸಾವಿರದ ಮುನ್ನೂರು ರೂಪಾಯಿ ಟನ್ನಿಗೆ ಏನು ಕೊಡ್ತಾರೆ ಅಂದರೆ ಟ್ರಾನ್ಸ್ಪೋರ್ಟೇಷನು ಹಾರ್ವೆಸ್ಟಿಂಗ್ ಬಿಟ್ಟು ಅದನ್ನು ಕಲಬುರಗಿಯ ಕಬ್ಬು ಬೆಳೆಗಾರರು ಕೂಡ ಸಿಗಬೇಕು ಅಂತೇಳಿ ನಮ್ಮ ಬೇಡಿಕೆ. ಇವತ್ತು ಇಲ್ಲಿ ಏನಾಗ್ತಾ ಇದೆ, ಇಡೀ ಕಲಬುರಗಿ ಜಿಲ್ಲೆಗೆ ಈ ಹಿಂದೆ ಹತ್ತು ವರ್ಷ ಹಿಂದ್ಗಡೆ ಒಂದೇ ಒಂದು ಶುಗರ್ ಫ್ಯಾಕ್ಟ್ರಿ ಇತ್ತು. ಅದು ಆಳಂದ್ ಶುಗರ್ ಫ್ಯಾಕ್ಟ್ರಿ ಬುಸ್ನೂರಿನಲ್ಲಿತ್ತು, ಕೋಆಪ್ರೇಟಿವ್ ಶುಗರ್ ಫ್ಯಾಕ್ಟ್ರಿ. ಆವಾಗ ನಾವೆಲ್ಲ ಬೆಳೆದಂಥ ಕಬ್ಬಿಗೆ ಹನ್ನೆರಡೂವರೆ ಹದಿಮೂರು ಪರ್ಸೆಂಟ್ ರಿಕವರಿ ಅವತ್ತು ಬರ್ತಾಯಿತ್ತು. ಆದರೆ ಈಗ ಇತ್ತೀಚೆಗೆ ಇತ್ತೀಚಿನ ದಿನ ಏನಾಗಿದೆ, ಎಲ್ಲ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿನೇ ಬಂದಿದೆ. ಇವತ್ತು ಎನ್ ಎಸ್ ಎಲ್ದವ್ರು ಇರ್ಬೋದು, ಕೆ ಪಿ ಆರ್ದವ್ರು ಇರ್ಬೋದು, ಇವತ್ತು ರೇಣುಕಾ ಶುಗರ್ಸ್ ಇರ್ಬೋದು, ಉಗಾರ್ ಶುಗರ್ಸ್ ಇರ್ಬೋದು, ಈ ಎಲ್ಲ ಪ್ರೈವೇಟ್ ಲಾಬಿ ಕೂಡಿ ಏನು ಮಾಡ್ತಾ ಇದ್ದಾರೆ, ರೈತರಿಗೆ ಯಾವ ರೀತಿ ಮೋಸ ವಂಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಎಲ್ರಿಗೂ ರಿಕವರಿನಲ್ಲಿ ಬರೀ ಏಳು ಏಳುವರೆ ಪರ್ಸೆಂಟ್ ತೋರಿಸೋದು, ನಿಮ್ಮ ಶುಗರ್ ಕಂಟೆಂಟ್ ಕಡಿಮೆ ಇದೆ, ನಾವು ಮೂರು ಸಾವಿರದ ಮುನ್ನೂರು ಕೊಡೋಕ್ಕಾಗಂಗಿಲ್ಲ ಅಂತೇಳಿ ಅವ್ರು ಕಡಿತಗೊಳಿಸುವಂಥ ಲಕ್ಷಣ ಇದೆ. ನಾನು ಅವ್ರಿಗೆ ಕೇಳೋದಿಷ್ಟೇ, ನಾವು ಹತ್ತು ವರ್ಷ ಹಿಂದ್ಗಡೆ ಅದೇ ಭೂಮಿನಲ್ಲಿ ಅದೇ ನೀರಿನಲ್ಲಿ ಬೆಳೆದಂಥ ಕಬ್ಬು, ಅದೇ ವಾತಾವರಣದಲ್ಲಿ ಬೆಳೆದಂಥ ಕಬ್ಬು ನಾವು ಸಪ್ಲೈ ಮಾಡಿದಾಗ ನಮಗೆಲ್ಲ ರಿಕವರಿ ಪರ್ಸೆಂಟ್ ಕೋ ಆಳಂದ್ ಕೋಆಪ್ರೇಟಿವ್ ಶುಗರ್ ಫ್ಯಾಕ್ಟ್ರಿದವರು ಹನ್ನೆರಡೂವರೆ ಹದಿಮೂರು ಪರ್ಸೆಂಟ್ ರಿಕವರಿ ಕೊಟ್ಟಿದ್ದರು. ಇವತ್ತು ದಿಢೀರ್ನೆ ಏಳು ಪರ್ಸೆಂಟ್ ಹೆಂಗಾಗುತ್ತೆ? ಇದು ದೊಡ್ಡ ಮೋಸ, ದೊಡ್ಡ ವಂಚನೆ. ನಾನು ಕಲಬುರಗಿ ಜಿಲ್ಲೆಯ ಉಸ್ತವು ಉಸ್ತುವಾರಿ ಸಚಿವರಿಗೆ, ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ವಿಶೇಷ ಮನವಿ ಮಾಡಿಕೊಡ್ತಾ ಇದ್ದೀನಿ. ಈ ರಿಫ್ ರಿಕವರಿ ಮಾಫಿಯಾ ಏನಿದೆ ಇದ್ರ ವಿರುದ್ಧ ನೀವೆಲ್ಲ ಇದು ಮಾಡಬೇಕು. ರಿಕವರಿ ಕಂಡುಹಿಡಿಯುವಂಥ ಪ್ರಕ್ರಿಯೆ ಅವ್ರ ಕೈ ಕೊಡಬಾರ್ದು. ನೀವೇ ಸ್ಯಾಂಪಲ್ಸ್ ಟೆಸ್ಟ್ ಮಾಡಿ ಇಲ್ಲಿ ರಿಕವರಿ, ಯಾಕಂತ ಹೇಳಿದರೆ ಡ್ರೈ ಏರಿಯಾನಲ್ಲಿ ರಿಕವರಿ ಪರ್ಸೆಂಟೇಜ್ ಹೆಚ್ಚಿಗಿರುತ್ತೆ, ಕಬ್ಬಿನ ರಿಕವರಿ ಪರ್ಸೆಂಟ್ ಹೆಚ್ಚಿಗಿರುತ್ತೆ. ನಮ್ಮ ಮೈಸೂರು, ಮಂಡ್ಯ ಆ ಕಡೆಕಿನ್ನ ಬೆಳಗಾವಿ ಮತ್ತು ಬಾಗಲಕೋಟೆಗಿಂತಲೂ ನಮ್ಮಲ್ಲಿ ರಿಕವರಿ ಪರ್ಸೆಂಟೇಜ್ ಹೆಚ್ಚಿಗಿರುತ್ತೆ ಡ್ರೈ ಏರಿಯಾ ಬಿಸಿಲು ಹೆಚ್ಚಿಗಿರೋದ್ರಿಂದ. ಅದಕ್ಕೆ ನಮಗೂ ಕೂಡ ಪ್ರತಿ ಟನ್ನಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು ಕೊಡುವಂತೆ ಅಗತ್ಯ ಕ್ರಮ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು ಕೈಗೊಳ್ಳಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾಯಿದ್ದೀನಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.